ಸಮಾರಂಭದಲ್ಲಿ ಪೂಜ್ಯರಾಗಿರ್ತಕ್ಕಂಥ ಎಲ್ಲ ಪೂಜ್ಯರುಗಳಿಗೆ ಮತ್ತು ಇಲ್ಲಿ ಎಲ್ಲ ಪಕ್ಷದ ಹಿರಿಯ ನಾಯಕರುಗಳಿಗೆ ಶಾಸಕರುಗಳಿಗೆ ಮಾಜಿ ಶಾಸಕರುಗಳಿಗೆ ಮತ್ತು ಎಲ್ಲ ಸಂಘಟನೆಯ ಮುಖಂಡರುಗಳಿಗೆ ಸಾಹಿತಿಗಳಿಗೆ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ತಾವು ತಾಯಂದಿರು ಬಂಧುಗಳು ಎಲ್ಲರಿಗೂ ಈ ಒಂದು ಕಾರ್ಖಾನೆ ಹಟಾವು ಕೊಪ್ಪಳ ಹಟಾವು ಅಂತಕ್ಕಂತ ಘೋಷಣೆಯನ್ನ ಕೂಗ್ತಾ ಮುಟ್ಟದಿಂದ ದಿಡಿಯರ್ ಕಂಬ ಮತ್ತು ಅಶೋಕ್ ಸರ್ಕಲ್ ತಾಲೂಕ್ ಪಂಚಾಯತಿ ಗ್ರೌಂಡ್ಗೆ ಅವೆಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಆಗಮಿಸಿದೀರಿ ಬಹುಶಃ ನನ್ಗನಸ್ತದೆ ಈ ಒಂದು ಹೋರಾಟ ಕೊಪ್ಪಳ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡತಕ್ಕಂತ ದಿವಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಸ್ವ ಇಚ್ಛೆಯಿಂದ ಓಟು ಪಾಲ್ಗೊಳ್ತಕ್ಕಂತ ಮನಸ್ಥಿತಿ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿರ್ತಕ್ಕಂಥದ್ದು ನೋಡಿದ್ರೆ ನಿಜವಾಗ್ಲೂ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ ಮುಂಧುಗಳೇ ಬಹಳ ಪ್ರಮುಖವಾದಂತ ವಿಚಾರ ನಗರಕ್ಕೆ ಹತ್ತಿರ ಬರ್ತಕ್ಕಂಥ ಕಾರ್ಖಾನೆಗಳ ವಿರುದ್ಧ ಇವತ್ತು ನಾವು ನಾವೆಲ್ಲರೂ ನೀವು ನಾವೆಲ್ಲರೂ ಸ್ವಪೂಜರ ಧ್ವನಿ ಎತ್ತುವಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ ಈ ಒಂದು ವರ್ಷ ನನ್ಗೆ ರಾಜಧಾನಿ ಮತ್ತು ದೆಹಲಿಗೂ ಕೂಡ ಈ ಒಂದು ನಮ್ಮ ಹೋರಾಟದ ಸದ್ದು ಇವತ್ತು ಮುಟ್ಟುತ್ತದೆ ಅಂತಕ್ಕಂಥ ಮಾತನ್ನ ಇಲ್ಲಿ ನಾನು ಅತ್ಯಂತ ಸಂತೋಷದಿಂದ ಇಲ್ಲಿ ಹೇಳಲಿಕ್ಕೆ ಇವತ್ತು ನಾನು ಬಯಸ್ತಾ ಇದ್ದೇನೆ ಇವತ್ತು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಮ್ಮ ಹಕ್ಕು ಗಾಳಿ ಬೆಳಕು ನೀರು ಮಣ್ಣು ಇವು ಪರಿಸರ ಇದನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ನಿಮ್ಮ ನಿಮ್ಮೆಲ್ಲರ ಹಕ್ಕಾಗಿದೆ ಆ ಹಕ್ಕಿಗೆ ಇವತ್ತು ಚುತೆ ಬರ್ತದೆ ಅಂತ ಹೇಳಿದ್ರೆ ಇವತ್ತು ನಾವೆಲ್ಲರೂ ಕೂಡ ಹೋರಾಟದ ಮೂಲಕ ನಮ್ಮ ಹಕ್ಕನ್ನ ನಾವು ಪಡಿತಾ ಇದೀವಿ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ ಈಗಾಗ್ಲೇ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇರವರು ಸಂಬಂಧಪಟ್ಟ ಸಚಿವರುಗಳಿಗೆ ನಾವೀಗಾಗಲೇ ಮಾತನಾಡಿದ್ದೇವೆ ಸ್ವತಃ ಪೂಜ್ಯರು ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ಮಾತನಾಡಿದ್ದಾರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಕೂಡ ಇವತ್ತು ಕೊಪ್ಪಳದ ಜನತೆ ಬಗ್ಗೆ ಅಪಾರವಾದಂತ ಗೌರವನ್ನ ಇವತ್ತು ಅವರು ಇಟ್ಕೊಂಡಿದ್ದಾರೆ ಅವರು ಚರ್ಚೆ ಮಾಡ್ತಕ್ಕಂತ ಸಂದರ್ಭದಲ್ಲಿ ಹೇಳಿದ್ರು ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ಇವತ್ತು ಆ ಕಾರ್ಖಾನೆಯನ್ನ ಅಲ್ಲಿಗೆ ತರೋದು ಬೇಡ ಅಂತಕ್ಕಂತ ಸ್ಪಷ್ಟ ಮಾತುಗಳನ್ನ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಮ್ಮೆಲ್ಲಾ ಓದಂತ ನಾಯಕರಿಗೆ ಚರ್ಚೆ ಮಾಡ್ತಕ್ಕಂತ ಸಂದರ್ಭದಲ್ಲಿ ಹೇಳುವಂತ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಇವತ್ತು ನಾವು ಎಲ್ಲಾ ರಾಜಕೀಯ ಪಕ್ಷದವರು ಇಲ್ಲಿ ಇದ್ದೀವಿ ಇವತ್ತು ತಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಇಲ್ಲಿ ಭಾಗಿಯಾಗಿದ್ದೀರಿ ಪೂಜರ ಎಲ್ಲ ಪೂಜ್ಯರ ಒಂದು ಸಂಯೋಗದಲ್ಲಿ ಈ ಒಂದು ಹೋರಾಟ ಯಶಸ್ವಿ ಆಗ್ಬೇಕು ನಾನು ಯಾಕಂದ್ರೆ ಬಹಳ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ ಇವತ್ತು ಹಣ ಬಲ ಇವತ್ತು ಅಧಿಕಾರ ಬಲವನ್ನ ಕಾರ್ಖಾನೆಯವರು ಹೊಂದಿದ್ದಾರೆ ಇವತ್ತು ಅವ್ರಿಗೆ ಈ ಹೋರಾಟದ ಮೂಲಕ ನಾನು ಮನವಿಯನ್ ಮಾಡ್ತೇನೆ ನಾವು ಯಾವುದೇ ಕಾರ್ಖಾನೆಗಳ ವಿರುದ್ಧ ನಮ್ಮ ಹೋರಾಟ ಅಲ್ಲ ಇವತ್ತು ನಮ್ಗೆ ನಗರ ಪ್ರದೇಶಕ್ಕೆ ಗ್ರಾಮೀಣ ಪ್ರದೇಶದ ಜನರಿಗೆ ಇವತ್ತು ಸರಿಯಾದ ರೀತಿ ನೀರು ಗಾಳಿ ಬೆಳಕು ಮುನ್ನು ಇವತ್ತು ನಾವು ತಿಂತಕ್ಕಂಥ ಪದಾರ್ಥಗಳು ಇವತ್ತು ಅವು ಮಲಿನ ಆಗ್ತಾ ಇದಾವೆ ಅದಕ್ಕೋಸ್ಕರ ನಾವಿವತ್ತು ಹೋರಾಟ ಮಾಡ್ತಾ ಇದ್ದೀವಿ ದಯಮಾಡಿ ನೀವು ಕಾರ್ಖಾನೆ ಒಡಗಿದ್ರೆ ಇವತ್ತು ಬೇರೆ ಜಾಗವನ್ನ ನೀವು ತೆಗೆದುಕೊಂಡು ನೀವು ಕಾರ್ಖಾನೆ ಹಾಕಿರಿ ನಮ್ದು ಯಾರ್ದು ಕೂಡ ಏನು ಅಡ್ಡಿ ಇಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಆದ್ರೂ ಕೂಡ ಇವತ್ತು ನನ್ಗೆ ಈ ಒಂದು ಹೋರಾಟ ಈ ಬಂದು ಇವತ್ತು ಅವರ ಕಣ್ಣು ತರಿಸ್ತದೆ ಅಂತಕ್ಕಂಥ ಮಾತನ್ನ ನಾನು ಇನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ ಇವತ್ತು ಎಲ್ಲ ಪೂಜಾರ ಎಲ್ಲಾ ಹಿರಿಯರ ಸಮ್ಮುಖದಲ್ಲಿ ಅದು ಎಲ್ಲಿವರೆಗೆ ಹಿಂ ಅಂತಕ್ಕಂಥ ಮಾತನ್ನು ಹೇಳಿದ್ರೆ ಅವರಿಗೆ ನಮ್ಮ ಹೋರಾಟ ಇದ್ದೇ ಇರ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ ಬಹುಶಃ ಮಾತನಾಡೋರು ಎಲ್ಲರೂ ಇದ್ದಾರೆ ಅವರೆಲ್ಲರೂ ಕೂಡ ಮಾತನಾಡ್ತಾರೆ ಇವತ್ತು ನಾ ತಾವೆಲ್ಲ ಇವತ್ತು ಬಂದಿದ್ದಕ್ಕೆ ಇದರಲ್ಲಿ ಇವತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೋರಾಟಕ್ಕೆ ಎಲ್ಲರಿಗೂ ಕೂಡ ಈ ಒಂದು ಹೋರಾಟದ ಅಭಿನಂದನೆಗಳನ್ನ ತಮ್ಮೆಲ್ಲರಿಗೂ ಹೇಳಿಕ್ ವಹಿಸಿ ನನ್ನ ಎರಡು ಮಾತ್ ಮುಗಿಸ್ತಾ ಇದ್ದೇನೆ ಈಗ ಪರಮ ಪೂಜ್ಯ ಗಿಡಗೇರದ